ಕುಷ್ಟಗಿ ತಾಲೂಕಿನ ಹುಲಗೇರಿ ಗ್ರಾಮದಲ್ಲಿ ಬಂಜಾರ ಸಮುದಾಯದಿಂದ 20 ಮನೆಗಳ ಬಹಿಷ್ಕಾರ. 21ನೇ ಶತಮಾನದಲ್ಲಿಯೂ ಕೂಡ ಇಂತಹ ಪ್ರಕರಣ. ಒಬ್ಬ ಮಹಿಳೆ ಮಾಡಿದ ತಪ್ಪಿಗೆ ಇಂತಹ ಶಿಕ್ಷೆ. 6,50,000 ದಂಡ ನೀಡಿದ್ರೂ ಸಿಕ್ಕಿಲ್ಲ ನ್ಯಾಯ. ಹಲವಾರು ತಾಂಡ ಮುಖಂಡರಿಂದಲೂ ಕೂಡ ಬಗೆಹರಿಸಲು ಸಾಧ್ಯವಾಗಿಲ್ಲ. ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಟ್ಟರೂ ಕೂಡ ಪ್ರಯೋಜನವಾಗಿಲ್ಲ. ಹೌದು ವೀಕ್ಷಕರೇ, 21ನೇ ಶತಮಾನದಲ್ಲಿ ಇಂತಹ ಪ್ರಕರಣಗಳು ಕರ್ನಾಟಕದಲ್ಲಿ ಬೆಳಕಿಗೆ ಬಂದಿರೋದು ನೋಡಿದ್ರೆ ಅಚ್ಚರಿಯಾಗುತ್ತೆ. ಇದು ಕುಷ್ಟಗಿ ತಾಲೂಕಿನ ಹುಲಗೇರಿ ಗ್ರಾಮದಲ್ಲಿ ನಡೆದ ಘಟನೆ. ಸುಮಾರು 2 ವರ್ಷದ ಹಿಂದೆ ಒಬ್ಬ ಮಹಿಳೆ ಪರಪುರುಷನ ಸಹವಾಸ ಮಾಡಿದ್ದಾಳೆ ಅಂತ ಸಮುದಾಯದಿಂದ 21 ಮನೆಗಳನ್ನ ಸಮುದಾಯದಿಂದ ಹೊರಹಿಡಲಾಗಿದೆ. ನಂತರ ಅವಳನ್ನ ಊರಿಂದ ಹೊರಹಾಕಿ 6,50,000 ರೂಪಾಯಿ ಆ ಸಮುದಾಯಕ್ಕೆ ದಂಡ ಕಟ್ಟಿದ್ರು ಕೂಡ ಸಮುದಾಯದವರು ನಮ್ಮನ್ನ ಯಾವುದೇ ಕಾರ್ಯಕ್ರಮಕ್ಕೆ ಸೇರಿಸಿಕೊಳ್ಳುವುದಿಲ್ಲ, ನಮ್ಮ ಮಕ್ಕಳನ್ನ ಹೀಯಾಳಿಸುವುದು, ಹೆಣ್ಣು ಮಕ್ಕಳನ್ನ ಅವಾಚ್ಯ ಪದಗಳಿಂದ ಬೈದಾಡುವುದು ಮತ್ತು ಒಂದು ಮನೆಯಿಂದ 1 ಲಕ್ಷ ರೂಪಾಯಿ ಕೊಟ್ಟರೆ ಮಾತ್ರ ಸಮುದಾಯದಲ್ಲಿ ಸೇರಿಸಿಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ ಎಂದು ಅಲ್ಲಿ ನೊಂದ ಸಾರ್ವಜನಿಕರು ಆರೋಪಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಅಲ್ಲಿರುವ ಮುಖಂಡರು ಸೇರಿ ನ್ಯಾಯ ಕೊಡಿಸಬೇಕು ಅಂತ ಮನವಿ ಮಾಡಿದ್ದಾರೆ.
10 ಲಕ್ಷ ರೂಪಾಯಿ ಇದ್ದಿದ್ದಕ್ಕೆ ಕುಂತ್ಕೊಂಡ್ರು.
ನಾವ್ ಯಾರ್ 70 ಲಕ್ಷ ರೂಪಾಯಿ ಐತ್ರಿ ನಮ್ ನ್ಯಾಯ ಎಲ್ಲ ದುಡಿದ್ ಹಾಕಿವ್ರಿ ನಾವು. ಫಸ್ಟ್ಲಿಂತ್ರ ಎಲ್ಲ ಇದು ಮಾಡ್ಕೊಂಡ್ ಬಂದೀವ್ರಿ ನಾವು. ಅವ್ ಕೇಳಕ್ ಹೋದ್ರ ನೀವ್ ಯಾರ್ ನಮ್ ಕೇಳಾಕ ಅಂತ ಕಾಸಿ ನಮ್ಗ್ ಹಲ್ಕ ಸುಲ್ಕ ಬೈತಾರ, ಹಲ್ಕ ಸುಲ್ಕ ಬಡಿತಾರ, ನಮ್ ಬಡಿಯಾಕ್ ಬರ್ತಾರ್ರಿ.
ಪ್ರಕಾಶ್ ರಾಠೋಡ್, ಪ್ರಕಾಶ್ ರಾಠೋಡ್.
ಮುಂಜಾನೆ ಮುಂಜಾನೆ ಎಲ್ಲಾರ ನಮ್ದು ಎಷ್ಟ 10 ಮಂದಿ, 10 ಮನೆ ಎಷ್ಟ ಐತ್ರಿ ನಮ್ದು? ಇಡೀ ಊರ ಮನಿ ಬಂದ್ ಎಲ್ಲಾರ ಬಂದ್ ಕಾಸಿ ಎಲ್ಲ ಬಡಿಯಾಕ್ ಬರಾಕತ್ತಾರ.
ಏ ಗಪ್ರಿ.
ನಾವ್ ಅವ್ರಿಗೆ ಈಡ್ ಏನ್ರಿ? ನಾವ್ ನಮ್ ಜೀವ ಬೆದರಿಕೆ ಐತ್ರಿ. ನಮ್ ನ್ಯಾಯ ಕೊಡ್ಸ್ರಿ ನಮ್ಗ. ನಮ್ಗೆ ಎಲ್ಲಿ ಹೋದ್ರು ನ್ಯಾಯ ಸಿಗೋದು, ನಮ್ ನ್ಯಾಯ ಬೇಕ್ರಿ. ಇಲ್ಲಿಗ ನಾವ್ ಹೋಗಿ ಟಸ್ರಿಗೆ ಹೋಗಿ ಸಾಯದ್ ಒಂದು ಉಳ್ದೈತ್ ನೋಡ್ರಿ. ಈಗ ನಮ್ ಜನ್ಮ ನಮ್ ಕೈ ಆಗೈತ್ರಿ. ಈಗ ಎಷ್ಟ್ ಮಿಕ್ಕಿ ಐತ್ರಿ, ನಮ್ ಮಿಕ್ಕ ಬಂದೈತ್ರಿ. ಮಿಕ್ಕಿ ಬಂದ್ರೆ ಎಲ್ಲಿ ಹೋಗ್ಬೇಕ್ರಿ ನಾವು? ನಮ್ ಮಂದಿ ನ್ಯಾಯ ಮಾಡಿದ್ರು ಮಾತ್ ಕೇಳಂಗಿಲ್ರಿ. ಮತ್ತೆ ನಾವ್ ಎಲ್ಲಿ ಪೊಲೀಸ್ AC DC ಎಲ್ಲಿ ಹೋದ್ರು ಮಾತ್ ಕೇಳಂಗಿಲ್ರಿ. ಮತ್ತೆ ಎಲ್ಲಿ ಹೋಗ್ಬೇಕ್ರಿ ನಾವು? ನಾವ್ ಎಲ್ಲಿ ಹೋಗ್ಬೇಕು? ನಮ್ಗೆ ಯಾರ್ ರಕ್ಷಣೆ ಕೊಡ್ಬೇಕು? ನಮ್ ಮಕ್ಕಳ ಎಲ್ಲ ಕಟ್ಕೊಂಡ್ ನಾ ಸಾಯದ್ ಒಂದು ಉಳ್ದೈತ್ ನೋಡ್ರಿ. ಈಗ ಯಾವ್ದು ಬಿಟ್ಟು ಯಾವ್ದು ಇಲ್ರಿ ನಮ್ಗ, ಅದು ಒಂದೇ ಇಲ್ರಿ.
ಏ ಇವತ್ತ ಜಾತ್ರೆ ಮಾಡಾಕುಂತೀವಿ, ಪೊಲೀಸರು ಬಂದಾರ. ಇವತ್ತೊಂದ್ ದಿವ್ಸ ಬಿಡ್ರಿ, ನಾಳೆ ಅವ್ರ ಮನೆಗೆ ಹೋಗಿ ಕೊಡ್ಯಾನ ಅಂತ ಮುತ್ತಣ್ಣ ಪವರ್ ಅಂತ ಹೇಳ್ತಾರ, ಪ್ರಕಾಶ್ ರಾಠೋಡ್ ಅಂತಾರ.
ಮನಿಗ್ ಹೋಗ್ ಕಾಸಿ ನಾವ್ ಹೊಡಿತೀವಿ ಹೊಡಿತೀವಿ ಕಾಸಿ ಅಂತಾರ್ರಿ.
ಮುತ್ತು ಕೇಳಿದ್ರೆ ನಾ ಯಡಿಯೂರಪ್ಪನ ಮಗನ್ ಹೇಳ್ಕೊಂತೇನೆ ಅಂತ ಹೇಳಿ ಯಡಿಯೂರಪ್ಪನ ಮಗನ್ ತನ ಹೋಗ್ತಾರ.
ರೊಕ್ಕ ಐತ್ರಿ, ರೊಕ್ಕ ಕೊಟ್ಟು ಬರ್ತಾರ್ರಿ.
ನಮ್ಮ ಹತ್ರ ಧಮಕಿ ಮಾಡ್ತಾರ.
ನಮ್ ರೊಕ್ಕ ಇಲ್ಲ, ಯಾವ್ದ್ರಲ್ಲೇ ಕೊಂಡ್ ಹೋಗ್ಬೇಕ್ರಿ ಸರ್?
ಇಲ್ಕಲ ಹೋದ್ರ ಅವ್ರಿಗೆ ಇವ್ರಿಗೆ ಹೇಳಿ ನಮಗೆ ಬಡಿಸ್ಬೇಕಂತ ಮಾಡ್ಯಾರ.
ನಾವು ಯಾವ್ದ್ರಲ್ಲೇ ಕೊಂಡ್ ಹೋಗ್ಬೇಕ್ರಿ ನಾವು?
ಪಕ್ಕದಲ್ಲಿ ಹಳ್ಳಿ ಹೋದ್ರ ಇದನ್ ಕೇಳಾರ ಯಾರು ಅದಾರ?
ನಮಗ ನ್ಯಾಯ ಸಿಗವಲ್ರಿ.
ಇದನ್ನ ಪೊಲೀಸರಿಗೆ ಹೇಳಿ ಎಲ್ಲ ಹೇಳಿ ಮತ್ತೆ ಏನ್ ಮಾಡಕ್ ಕುಂತಿಲ್ಲಲ್ಲ.
ನಮಗ ನ್ಯಾಯ ಬೇಕ್ರಿ, ನಮಗ ನಮ್ಮ ರಕ್ಷಣೆ ಬೇಕ್ರಿ. ನಾವ್ ಬಲಿಸ್ತಾರ ಹಾಕ್ಯಾರಿ, ನಮಗ ನಮ್ಮ ರಕ್ಷಣೆ ಬೇಕ್ರಿ ನಮಗ.
ಇದು ಬಹಿಷ್ಕಾರ ಎದಕ್ ಹಾಕ್ಬೇಕು ಅವ್ರು? ನಾವು 80 ಲಕ್ಷ ರೂಪಾಯಿ ಲೆಕ್ಕ ಕೊಡ್ರಿ ನಮ್ಮ ನಾಯಕ, ನಾವು ನಾಯಕ ಈ ತಂಡ ನಾಯಕ ಕುಂದ್ರಿಸಿವಿ, ನಮ್ ಕ್ಲಿಯರ್ ಮಾಡ್ಬೇಕಲ್ಲ ನಮ್ದು.
ಅದನ್ನ ಬಿಟ್ಟು ಏನು ಕೇಳಂಗಿಲ್ರಿ. ಕೈ ಮುಗಿದು ಕೇಳ್ಕೊಂತೀವಿ, ನಮ್ ರಕ್ಷಣೆ ಬೇಕ್ರಿ. ಅದಕ್ಕಿಂತ ಹೆಚ್ಚಿಂದ ಏನು ಇಲ್ರಿ ನಮಗ. ಈಗ ಎಲ್ಲಿ ಹೋದ್ರು ನಮ್ಗ ನ್ಯಾಯ ಸಿಗವಲ್ರಿ ಸರ್. ನಮಗ ಮಿಕ್ಕಿ ಬಂದೈತ್ರಿ.
ಆಯ್ತು.
ಈಗ ನಮ್ ಮಿಕ್ಕಿ ಬಂದ್ರಿ ಎಲ್ಲಿ ನಾವು ಮಕ್ಕಳು ಕಟ್ಕೊಂಡ್ ಸಾಯೋದ್ ಒಂದು ಉಳ್ದೈತ್ ನೋಡ್ರಿ ಈಗ. ಹುಡ್ರಿಗೆ ಮಕ್ಕಳಿಗೆ ಎಲ್ಲಾರಿಗೂ ಕಳ್ಸಿದ್ರು ಹಡ್ಸ್ಲಿ ಯಾರ ಬೋಸಡಿ ಯಾರು ಯಾದಕ್ ಬಂದ್ರಿ ಅಂತಾರೆ. ಮಣ್ಣಿಗೆ ಹೋದ್ರು ಯಾದಕ್ ಬಂದ್ರಿ, ಸುಳ್ಳು ಯಾರು ನೀವು, ನಿಮಗ ಹೊರಗ್ ಹಾಕಿ ನಿಮಗ ಬೈಸರ ಹಾಕಿ ಒಂದ್ ಕಾಸಿ ಅಂತಾರೆ. ಏನಂತ ಹೇಳ್ಬೇಕ್ರಿ ನಾವು? ಈ ತರ ಮಾಡ್ತಾರಿ ನಮಗ. ನಮಗ ಮಿಕ್ಕಿ ಐತ್ರಿ. ಈಗ ನಮ್ ಮಂದಿ ನಾಯಾಗೂ ಮಿಕ್ಕಿ ಐತ್ರಿ, ಮತ್ತೆ ನಮಗ ಕೋರ್ಟ್ ಎಲ್ಲ ಮಿಕ್ಕಿ ಐತ್ರಿ.
ವಿಷ ಕೊಡೋದು ಒಂದ ಉಳ್ದೈತಿ.
ಎಲ್ಲಾ ಮೆಕ್ಕಿ ಕುಂತೈತ್ರಿ. ನಾವ್
ಅದಕ್ಕೇನೈತಿ ಲೋಕಲ್ ನಮ್ಮ ಸಾವಿಗೆ ಏನಾರು ಕಾರಣ ಅಂದ್ರೆ ಮುತ್ತು ರಾಠೋಡ್, ಕಳಕಪ್ಪ, LIC Muthanna, Chandru Rathod, Anand Rathod, Ramappa Rathod, ಹಿಂಗತೆ ಬೈತಾರ ಅವ್ರು. ನಾವ್ ಎಲ್ಲಿ ಹೋಗ್ಬೇಕು ಈಗ ನಾವು?
ಪೋಮಪ್ಪ ಬೇದಾನ್ರಿ, ಮತ್ತ ಲಕ್ಷ್ಮಣ ಬೇದಾನ್ರಿ.
ಹಿಂಗತೆ ಬೇಯ್ತಾರ, ಏನ್ ಮಾಡ್ಬೇಕು? ನಮಗೆ ಏನಾರು ಸಾವಿಗೆ ಕಾರಣ ನಮ್ಮೂರಿಗೆ ಏನಾರ ಆತಂದ್ರ ಪ್ರಕಾಶ್ ರಾಠೋಡ ಕಾರಣ, ಲಕ್ಷ್ಮಣ್ ರಾಠೋಡ್, ಚಂದ್ರು ರಾಠೋಡ್, ಮುತ್ತಣ್ಣ ರಾಠೋಡ್, ಆನಂದ ರಾಠೋಡ್, ಮತ್ತೆ ಮುತ್ತಣ್ಣ ಪವರ್ ಅಂತ ಅವ್ರ ಬಾರ್ ಇದೆ. ಅವ್ರಿಗೇನಾದ್ರೆ ನನ್ನ ಬಾರ್ನಾಗ ಏನ್ ಬೇಕು ತಗೋರಿ, ನಾ ಏನೈತೆ ನಾ ಹೇಳ್ಕೊಂತೀನಿ ಅಂತ ಯಾರಿಗೆ ಹೋಗಿ ಕೇಳ್ಬೇಕು ನಾವು? ಇಷ್ಟು ಮಾತ್ರ.
ರೀ ಸೇವಾಲಾಲ್ ಅಂತೇಳಿ ಬೇಸಿಕ್ ಕೇಳ್ಕೊಬೇಕು ಅವ್ರ. ನಾವು ಇಂಥ ಓಣ್ಯಾರ ರೀ, ಆಮೇಲೆ ಹೆಸರು ಹೇಳ್ಕೊಂಡು ಅಡ್ರೆಸ್ ಹೇಳ್ಕೊಂಡು ಮುಂದೆ ಮಾತಾಡಕ್ಕೆ ನೀವು ಪಾಪ ಅವ್ರಿಗೆ ಕನ್ಫ್ಯೂಸ್ ಆಕಾರ ಅವ್ರು. ಹೌದಲ್ಲ?
ಬಂಜಾರ ವಿಡಿಯೋ ಸಾಂಗ್ ಜೈ ಸೇವಾಲಾಲ್ ಮರಿಯಮ್ಮ ಯಾಡಿ. ನಮ್ಮ ಗಂಡು ಮಕ್ಕಳು ಒಂದು ತಾಸು ಇರ್ತಾರ, ಒಂದು ತಾಸು ಇರುದಿಲ್ಲ ರೀ. ನಾವು ಅಡ್ಡಾಡ್ಬೇಕಂದ್ರೆ ನಮಗೆ ಅಂಜಿಕೆ ಬರುತ್ತೆ ರೀ. ನಮ್ಮ ಇಟ್ಟಿಟ್ಟು ಮಕ್ಕಳು ಹೋಗಿ ಅಂಗಡಿಗೆ ಹೋಗ್ಬೇಕಂದ್ರೆ ಅಂಜ್ಕೊಂಡು ಬರ್ತಾರೆ ರೀ. ನಾವು ದಿವಸ 100 ರೂಪಾಯಿ ಕೂಲಿ ದುಡ್ಡು ತಿನ್ನಾರ್ರಿ ನಾವು. 3 ವರ್ಷ ಆತ್ರಿ ನಮಗೆ ಹೊರಗೆ ಹಾಕ್ಯಾರ್ರಿ ಅವ್ರು.
ಎದಕ್ಕೆ ಹೋಗ್ತಾರೆ?
ನಮ್ಗೆ ಯಾವ್ದಕ್ಕೆ ಹಾಕ್ಯಾರ್ರಿ ಅವ್ರು? ನಮ್ಗೆ ಅದು ಕಾರಣ ಬೇಕಿಲ್ರಿ. ನಾವು ಏನು ತಪ್ಪು ಮಾಡಿದ ಅವ್ರು ತೋರಿಸ್ಬೇಕಿಲ್ರಿ ಅವ್ರು. ನ್ಯಾಯ ಬೇಕ್ರಿ ನಮ್ಗೆ.
ಬಲ್ಕುಂದಿ ತಾಂಡ, ಕೊಡಗಲಿ ತಾಂಡ, ಎರಡು ಕೊಡಗಲಿ ತಾಂಡ, ಮಣಸೇರಿ ತಾಂಡ, ಮತ್ತು ಅವರೊಂದು ಅವ್ರ ಕಡೆಲಿಂದ ಒಂದು ನಾಲ್ಕೈದು ತಾಂಡ ಯಾರೋ ಬಂದಿದ್ರು. ಒಟ್ಟು ಎಂಟು ತಾಂಡದವ್ರು ಕೂಡಿದ್ರು. ಅವರಿಗೆ ಹೊಳ್ಳಿ ನಿಮ್ಮ ತಪ್ಪೈತೆ ಅಂತೇಳಿ 1,10,000 ರೂಪಾಯಿ ದಂಡ ಹಾಕೋಗ್ಯಾರ. ಆದರೂ ಏ ಈ ಸ್ವ ಮಕ್ಕಳು ಅವ್ರಲಿಂದ ಬಾಳೆ ಮಾಡ್ಕೊಂಡು ತಿನ್ಲಿ ಇವರು. ಇವ್ರು ಈ ತಂಡದಾರ ಹೆಂಗೆ ಕರ್ಸ್ಯಾರಲ್ಲ, ಅವ್ರಲಿಂದ ಬಾಳೆ ಮಾಡ್ಕೊಂಡು ತಿನ್ಲಿ ನೋಡೋಣ, ಇವ್ರಿಗೆ ಎಷ್ಟು ದಿವ್ಸ ಬಾಳೆ ಮಾಡ್ಕೊಂಡು ತಿಂತಾರೆ. ಊರಾಗಿರ್ಲಿ ಇವ್ರು. ಊರಾಗಿದ್ದು ಬಾಳೆ ಮಾಡಲಿ ಸ್ವ ಮಕ್ಕಳು ಅಂತ ಅಂತ ನಮ್ಮನ್ನು ಬೆದರಿಕೆ ಹಾಕಕತ್ತಾರೆ ಪದೇ ಪದೇ. ನಮ್ಮ ಜೀವ ಬೆದರಿಕೆನೇ ಐತ್ರಿ. ನಾವು ಯಾವಾಗ ನಮ್ಮನ್ನು ಹೊಡಿತಾರೋ, ಎಲ್ಲಿ ನಮ್ಮನ್ನು ಕೊಲೆ ಮಾಡ್ತಾರೋ ಅಲ್ಲಿ ಮಟ್ಟ ಐತಿ. ಈಗ ಅವರು ಇಡೀ 150 ಮನೆ ಹಾಕೋ, ನಮ್ಮ ಒಂದು 10-15 ಮನೆ ಹಾಕೋ, ನಾವು ಎಲ್ಲಿ ಹೋಗ್ಬೇಕು ಹೇಳ್ರಿ? ನಾವು ಎಲ್ಲಿ ಹೋಗಿ ಯಾರಿಗೆ ರಕ್ಷಣೆ ಕೇಳ್ಬೇಕು? SP ಸಾಹೇಬ್ರ ತಲೆ ಹೋದ್ರು SP Saheb ಆಯ್ತಪ್ಪ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ರು. ಮತ್ತು CPI ಸಾಹೇಬ್ರ ಒಟ್ಟನ್ನ ಕೊಡೋದಿಲ್ಲ ಅಂತ ಹೇಳಿದ್ರು. ಇಲ್ಲೇ ನಮ್ಮ ಅಮೀನಗಡ ಪಕ್ಕದಲ್ಲಿ ಬರೀ ಒಬ್ಬರು ಹೋಗಿ ಅರ್ಜಿ ಕೊಟ್ಟಲ್ಲಿ DJ ಕೊಟ್ಟಿಲ್ಲ ಸರ್. ಇದೇ ಹಬ್ಬಕ್ಕೆ ಎಷ್ಟೋ ಮಂದಿ ಇಡೀ ತಾಂಡೆ ಕಿತ್ತು ಹೋದ್ರು ಅಲ್ಲಿ DJ ಕೊಟ್ಟಿಲ್ಲ. ಈ ನಾವು 8 ದಿವಸ ಬಿಫೋರ ಕೊಟ್ಟರೆ ಹೆಂಗೆ ಕೊಟ್ರಿ ಇವರು DJ permission? ಇದನ್ನು ಕೇಳ್ತೀವಿ ನಾವು ಅಧಿಕಾರಿಗಳಿಗೆ. ಅಂದ್ರೆ ನಾವೇನು ಬಡವರಿಗೆ ಬದುಕಕ್ಕೆ ಹಕ್ಕೈತಾ ಇಲ್ಲ?
ಸಂವಿಧಾನನೇ ಇಲ್ಲಲ್ಲ.
ಅಲ್ಲ, ನಮಗೆ ಬಡವರಿಗೆ ಹಕ್ಕೈತೋ ಇಲ್ಲ ಕೇಳಕ್ಕಿದು. ಅಲ್ಲ, ನಮ್ಮ ಪುರಾಗೆ ಐತೋ ಏನು ರೊಕ್ಕ ಇದ್ದರ ಕಡೆ ಐತೋ ಸರ್ಕಾರ, ಏನು ಇವರು ರಾಜಕೀಯ ಐತೋ? ನಾವು ಬಡ್ರು ಏನು ಮಾಡೋಕೆ ಹೇಳ್ರಿ? ನಾವೆಲ್ಲಿ ಹೋಗ್ಬೇಕು? ನಾವು ದುಡ್ಕೊಂಡು ತಿನ್ನೋರು. ನಮ್ಮ ಹಿಂದೆ ಹೆಂಡ್ರು ಮಕ್ಕಳು ತೊಗೊಂಡು ನಾವು ದುಡ್ಕೊಂಡು ತಿನ್ನಕ್ಕೆ ಹೋಗೋರು. ನಾವು ವರ್ಷಕ್ಕೊಮ್ಮೆ ಜಾತ್ರೆ ತಗೊಂಡ್ ಬರೋರು. ನಮ್ಮ ನಿಂಗತೆ ವರ್ಷ ಹೊರಗೆ ಇಟ್ಕೊಂಡು ಹೋದ್ರೆ ನಾವು ಎಲ್ಲಿ ಹೋಗಿ ಯಾರಿಗೆ ರಕ್ಷಣೆ ಕೇಳ್ಬೇಕು?
ಆರು ಜನ ಎದುರಾಗಿದ್ರೆ ಅಲ್ಲಿ ಟೋಟಲ್.
ಇವ ದೊಡ್ಡ ಹಿರಿಯರೇ ಪ್ರಕಾಶ್ ರಾಠೋಡ್ ಎಲ್ಲ ಕಡೆ ಮತ್ತು ರಾಜಕೀಯ ಮಾಡ್ತಾನ. ಈಟ್ ತಾಂಡ್ಯದಾಗ ಮತ್ತೆ ಒಂದು ಸುದ್ದಿ ಮಾಡ್ಕೊಳಕ್ ಹೋಗಲ್ಲು. ನಮ್ಮ ನಾಯಕಿ ತನಕ ನಮ್ಮ ಅಜ್ಜ ಮುತ್ತರ ಕಾಲಿಂದ ಬಂದಿದ್ದಿದ್ದು. ಈಗ ನಡ್ವಕ್ಕ ಕಸ್ಕೊಂಡ್ ರೊಕ್ಕ ಐತ, ಹಣ ಐತ, ಜನ ಬಲ ಐತ ಅಂತೇಳಿ ಈ ನಮೂನಿ ಮಾಡಕತ್ತಾನ, ಕಥಾಪತಿ ವ್ಯವಹಾರ ಮಾಡಕತ್ತಾನ ಇವ. ಹಾಂ, ಹಿತಾಪತಿ ವ್ಯವಹಾರ ನಡ್ಸ್ಯಾನ. ಇದನ್ನ ಯಾರಿಗೆ ಮುಟ್ಟಿಸ್ತೀರಿ ಮುಟ್ಟಿಸ್ರಿ. ದಯವಿಟ್ಟು ನಿಮ್ಮ ಮೀಡಿಯಾದವ್ರಿಗೆ ಹೇಳ್ತೀನಿ, ನಮ್ಗೆ ಭಾಳ ತ್ರಾಸ ಆಗೈತ, ಭಾಳ ನೋವಾಗೈತ. ಹಾಂ, ಭಾಳ ನೋವಾಗೈತೆ. ನಮ್ಮ ಸಣ್ಣ ಸಣ್ಣ ಹುಡ್ರು ಮಕ್ಳು ಅದಾವ. ಇವ್ರ ಮಕ್ಕಳಿಗೆ ಹೋದ್ರು ಮಕ್ಕಳಿಗೂ ಹೊಡೆದು ಬಡ್ದು ಕಳಿಸ್ತಾರ.
ಮಕ್ಕಳು ಅಡ್ಡಾಡ್ಬೇಕಂದ್ರೆ ನಮ್ಗೆ ಅಂಜಿಕೆ.
ಭಾಳ ಸಮಸ್ಯೆ ಐತ್ರಿ ನಮ್ಗೆ. 3 ವರ್ಷ ಆತು ನಾವು ಇದನ್ನ ಮಾಡ್ಸಕತ್ತಿ. 3 ವರ್ಷದಿಂದ ನಡೆದೈತಿ ಸಮಸ್ಯೆ.
ನಾವು ಸಮಾಜ ಕೇಸ್ ಕೊಟ್ಟಿಲ್ಲ ನಾವು, ಇನ್ನು ಕೇಸ್ ಕೊಡ್ತೀವಿ ನಾವು.
ಒಂದ್ ದಿವಸ ಅಲ್ಲ, 2 ದಿವಸ ಅಲ್ಲ. ಇಷ್ಟಾರಿ ಕೈ ಮುಗಿದು ನಿಮ್ಮನ್ನು ಬೇಡ್ಕೊಂತೀನಿ ಮೀಡಿಯಾದವರಿಗೆ. ಇದನ್ನ ಹೆಂಗೆ ಮಾಡ್ತೀರಿ, ಎಲ್ಲಿ ಮುಟ್ಟುತ್ತೀರಿ ನಿಮ್ ಬಿಟ್ಟಿದ್ದು. ನಮ್ಮ ಸಮಾಜದಿಂದ ಹೊರಗಿಟ್ಟಿದ್ದು ಕಾರಣ ನಮ್ಮ ತಮ್ಮನ ಮಗಳು ಅನೈತಿಕ ಸಂಬಂಧ ಇನ್ನೊಬ್ಬರು ಕೂಡ ಇದ್ದಿದ್ದಕ್ಕೆ ಆಕಿನ ಕಡೆಲಿಂದ, ಆ ಹುಡುಗನ ಕಡೆಲಿಂದ 6.5 ಲಕ್ಷ ರೂಪಾಯಿ ದಂಡ ತೊಗೊಂಡು, ರೊಕ್ಕ ತೊಗೊಂಡು, ಮತ್ತು ಆ ಹುಡುಗಿನ ಊರು ಬಿಟ್ಟು ಓಡಿಸ್ಯಾರ. ಆ ಇಬ್ಬರು ಗಂಡ ಹೆಂಡ್ತಿನ ಊರು ಬಿಟ್ಟನು ಓಡಿಸ್ಯಾರ. ನಮ್ಮನ್ನು ಊರು ಬಿಟ್ಟು ಹೊರಗೆ ಹಾಕ್ಯಾರ. ನಮ್ಮನ್ನು ಸಮಾಜ ಬಿಟ್ಟು ನಮ್ಮನ್ನು ಏನು ಯಾವ್ದಕ್ಕೂ ಕರ್ಕೊಂಡು ಹೋಗಲ್ರು. ಹಾಂ, ಗುಡಿ ತಲೆ ಹೋದ್ರು ನಮ್ಮ ಮಂದಿ ಹೆಣ್ಮಕ್ಳು ಇವರೆಲ್ಲರೂ ಹೋದರು, ಇವ್ರು ಯಾಕೆ ಬಂದಿರಿ, ಹುಡುಗ್ರು ಸಣ್ಣ ಹುಡುಗ್ರು ಹೋದ್ರು, ಅವ್ರು ಹೊಡೆದು ಕಳ್ಸೋದು ಬಡದು ಕಳ್ಸೋದು. ಏ ನೀವು ಇಂಥ ಸುಳ ಮಕ್ಕಳು, ಅಂಥ ಸುಳ ಮಕ್ಕಳು, ಏ ಇಂಥ ಸುಳ್ಯಾರ ಹೆಣ್ಮಕ್ಳು ನೋಡಿದ್ರು ಬೇದು. ಹಾಂ, ನಾವು ಕೇಳಲಿಕ್ಕಂದ್ರೆ ಬೇಕಾದ್ರೆ ನಮ್ಮ ಮಂದಿ ಹೆಣ್ಮಕ್ಳು ಅದಾರ, ಅವ್ರ ಬಾಯಿಲಿಂದ ಕೇಳ್ರಿ. ಯಾರು ಹೋದ್ರು ಏ ಇಂಥ ಸುಳ್ಯಾರ ಇವ್ರು, ಇಂಥ ಅಡ್ದ್ಲ್ಯಾರ ಇವರು, ಕರ್ಕೋಬೇಡ್ರಿ ಅವ್ರಿಗೆ. ಹಾಂ, ಅವ್ರ ಮನ್ಯಾಗೂ ಅದಾವ, ನಾವು ಅವ್ನ ಹೇಳಲ್ರಿ, ಟೈಮ್ ಬಂದಾಗ ಹೇಳ್ತೀವಿ. ಹಾಂ, ಅವೆಲ್ಲ ಮುಂದೆ ಬಂದಾಗ ಇದನ್ನು ಮತ್ತೆ ಮುಂದುವರ್ಸ, ಅವ್ರು ಒರ್ಸ್ತೀವಿ ಅಂದ್ರೆ ನಾವು ಮುಂದುವರ್ಸ್ತೀವಿ ಅದನ್ನು. ಇದನ್ನ ಇಲ್ಲೇ ಸ್ಟಾಪ್ ಮಾಡ್ತಾರೋ ಏನಿಲ್ಲ. ಇದು ಇಷ್ಟ ರೀ ನಮ್ದು. 3 ವರ್ಷದ ಆತು ನಮ್ಗೆ ಅನುಭವ್ಸಕತ್ತಿ. ಹಾಂ, ಇವ್ರು ಮಾತಾಡ್ತಾರೆ, ಇನ್ನು ಮಾತಾಡ್ತಾರೆ ನಮ್ಮ ತಮ್ಮಾರ್ರೆ.
ನಾವಿಲ್ಲಿ ಊಡಿಗರಿ ತಾಂಡ, ಕುಷ್ಟಗಿ ತಾಲೂಕು, ಜಿಲ್ಲಾ ಕೊಪ್ಪಳದಿಂದ ಮಾತಾಡ್ತಾ ಇರೋದು. ನಾಳೆ ಇದು ಹಬ್ಬ ಮುಗ್ದಿಂದ ನಾಳೇನು ಮನೆಗೆ ಹೋಗಿ ಹೊಡಿತೀವಿ, ಅವ್ರು ನಮಗೇನು ಈಡಾಗಲ್ಲ. ಇಷ್ಟು ಬರೇ ಇರೋದು 20 ಮನೆ ಐತಿ, ಅವ್ರಿಗೆ ಮನೆಗೆ ಹೋಗಿ ಹೊಡಿತೀವಿ ಅಂತ ಹೇಳಕತ್ತಾರ. ನಮ್ಮ ಜೀವ ಬೆದರಿಕೆ ಐತಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಗೆ ರಕ್ಷಣೆ ಕೊಡಬೇಕು. ನಮ್ಗೆ ರಕ್ಷಣೆ ಕೊಟ್ಟಿಲ್ಲ ಅವರು. ಆ ಕಡೆ ಅವರು ಡಿಜೆ ಹಬ್ಬ ಮಾಡಾಕತ್ತಾರ, ಅವರು ರಕ್ಷಣೆ ಕೊಡಾಕತ್ತಾರ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ನಮ್ಗೆ ನ್ಯಾಯ ಕೊಡಿಸಿ. ನಮ್ಗೆ ಬಹಿಷ್ಕಾರ ಹಾಕಿದ್ದಾರೆ. ದಯವಿಟ್ಟು ಇದಕ್ಕೆ ಅಧಿಕಾರಿಗಳು ಗಮನ ತರಬೇಕಂತೇಳಿ ನಿಮ್ಗೊಂದು ಮನವಿ ಮಾಡ್ಕೊಡಾಕತ್ತೀವಿ.
ಲಾಲ್ ಜೈ ಮರಿಯಮ್ಮ ಯಾಡಿ. ಈಗ ಯಾವಾದಕ್ಕೂ ನಮ್ಮ ಸತ್ತುಗ ಬತ್ತುಗ ಕಳ್ಳು ಬಳ್ಳು ಒಳಗೆ ಸತ್ರ ಹೋದ್ರ, ಏ ಅವ್ರು ಯಾಕೆ ಇಲ್ಲಿ ಬಂದಾರ, ಎದಕ್ಕೆ ಬರ್ತಾರ ಅವರು ಇಲ್ಲಿ, ಎದಕ್ಕೆ ಬರ್ತಾರ? ಅವ್ರಿಗೆ ನಾಚಿಕೆ ಇಲ್ಲೇನು? ಇಲ್ಲಿ ಯಾಕೆ ಬರ್ತಾರ ಅವರು? ಅವ್ರಿಗೊಮ್ಮೆ ಹೇಳಿದ್ ಗೊತ್ತಾಗುದಿಲ್ಲೇನು? ಪದೇ ಪದೇ ಬರ್ತಾರಂತ ಹೇಳ್ತಾರ್ರಿ ನಮ್ಗೆ. ನಮ್ಗೆ ಎದ್ರ ಸಲುವಾಗಿ ಹೊರಗೆ ಹಾಕಿದ್ದನ್ನ ಅವ್ರು ಯಾರು ಕೇಳ್ಬೇಕಲ್ರಿ ನಮ್ಗೆ. ನಾಲ್ಕು ಮಂದಿ ಕುಂತಾರ ಕೇಳಬೇಕು, ಇಲ್ಲ ನಿಂತಾರ ಕೇಳಬೇಕು, ಹೊಡೆದಾರ ಕೇಳಬೇಕು, ಬಡದಾರ ಕೇಳಬೇಕು. ನಮ್ಮ ಸಮಾಜ ನಾವು ಹೋದ್ರೆ ನಿಮ್ಗೆ ಬರಾಕ್ ನಾಚಿಕೆ ಇಲ್ಲೇನು, ಇಲ್ಲಿ ಯಾಕೆ ಬರ್ತಾರ? ಅಯ್ಯೋ, ಅವ ದೊಡ್ಡ ನಾಯಕ ಬರಲಿಲ್ಲ, ಈಗ ಹೊಸ ನಾಯಕ ನಮ್ಮನ್ನ ನೋಡ್ತಾರ, ಮಾತಾಡ್ತಾರ. ಅಯ್ಯೋ, ಹೊಸ ನಾಯಕನ ಹೆಂಡ್ತಿ ಬರಲಿಲ್ಲ, ಸತ್ತಾಲೆ ಹೋದ್ರೆ ನಮ್ಮನ್ನ ನೋಡಿ ಹಿಂಗೆ ಮಾತಾಡ್ತಾರೆ. ನಾವು ಅಂತಾರೀಗ ಅವ್ರಿಗೆ ಏನು ಮಾಡೀವ್ರಿ ನಾವು? ನಾವು ಈಗ ಹೋದ್ರ ಸತ್ತಾರಿಗೆ ಯಾರು ಕರೀತಾರೇನ್ರಿ? ಕರಿಲಾರ್ದ ಹೋಕ್ಕೀವಿ. ಸತ್ರ ಲಗ್ನಕ್ಕ ಮೂರ್ತಿಗೆ ಕರ್ದರ ಹೋಕ್ಕೀವಿ. ಐದು ತಾಂಡದ ಮಂದಿ ಬಂದ್ರು ಬಗೆಹರ್ದಿಲ್ಲ. ಇಲ್ಲಿ ತಾನ ನಾವು ಚುಣ್ಯಕ ಅವರು ನಾವು ಕಲ್ತು ಆಡಾಡೀವಿ. ನಮಗೆ ಇಷ್ಟು ಇಷ್ಟು ಅವಮಾನ ಮಾಡ್ಯಾರಲ್ರಿ ಅವ್ರಿಗೆ. ಏನು ಮಾಡ್ಬೇಕೀಗ? ನಮ್ಮ ನ್ಯಾಯನ ಯಾರು ಕೊಡ್ಸವಲ್ರು. ಮತ್ತು ಮುಂಜಾನೆ ಬಂದು ನಿಂತ ಕಾಟ ನಾವು ಡಿಜೆ ತಂದ ಗಾಡಿ ಏನ ನಮಗೂ ಬರೋಗಿಲ್ಲ ರೀ ಕನ್ನಡದ. ಗಾಡಿದು ಕಿತ್ತು ಬಡ ಬಡ ಮಾಡಾಕತ್ತಿದ್ದು, ದನ ಕರ ಬೆದರಾಕತ್ತಿದ್ದು. ಯಾಕೆ ಮಾಡ್ತೀರಿಪ್ಪ ಅಂದ್ರೆ, "ಏ, ನೀವು ಕಲ್ ತಗೊಂಡು ಹೋಗ್ದಿರಿ" ಅಂತ ಏನು ಬೇಕಾದ ಅವ್ರು ಬೇಯಾಕತ್ತಾರ. ಮತ್ತು ಬಡಿಯಾಕ ಬರಾಕತ್ತಾರ. ಆ ಪೊಮಣ ಎಲ್ಲದಕ್ಕೆ ಬರ್ತಿರ್ವ, ಎಲ್ಲದಕ್ಕೆ ಮಾಡ್ತಿರ್ವ, ಇದಕ್ಕೆ ಯಾಕೆ ಹಿಂಗೆ ಮಾಡ್ತೀರಿ ಅಂತ, ನಿಮ್ಮ ತಿಂಡಿ ಗಡ್ಸ್ಕೊಂದಿರಿ, ನಾವು ತಿಂಡಿ ಗಡ್ಸ್ಕೊಂದಿವ್ರಿ, ಮತ್ತು ನಿನಗೆ ರೊಕ್ಕ ಕೊಟ್ಟಿವಿ ಅಂತ ಹೇಳಿವಿ ನಾವು ಆಟ. 6.5 ಲಕ್ಷ ತಗೊಂಡಾರ. ಈಗಾದರೂ ಹೇಳ್ತೀವಿ, 6.5 ಲಕ್ಷ ತಗೋರ. ಮತ್ತು ನಾವು ಮನೆಗೆ 1 ಲಕ್ಷ ಕೊಡ್ಬೇಕು. ನಾವು ದುಡ್ಕೊಂಡ್ ತಿನ್ನಾರ ಎಲ್ಲಿದ್ ಕೊಡ್ಬೇಕ್ರಿ? ಅವ್ರು ಇದ್ದಾರ ಕೊಡ್ತಾರ, ದುಡ್ಕೊಂಡ್ ತಿನ್ನಾರ ಎಲ್ಲಿದ್ ಕೊಡ್ಬೇಕು ನಾವು?
ಕುಷ್ಟಗಿ ಹೂಲಿಗೇರಿ ಗ್ರಾಮ, ತಾಂಡ 6ನೇ ವಾರ್ಡ್ ಅಂತ. ನಾವು ಬಂಜಾರ ಸಮಾಜದವರು. ಫಸ್ಟ್ ನಮ್ಮ ಪರಂಪರೆ ನಾಯಕ ನಮ್ಮ ಮನೆತನ. ಆಮೇಲೆ ಅವರು ನಾವು ನಮ್ಮ ಗುಡಿ ಸೇವಾಲಾಲ್ ಗುಡಿಯಿಂದ ಒಂದು 80 ಲಕ್ಷ ರೂಪಾಯಿ ಇತ್ತು. ಆ 80 ಲಕ್ಷ ರೂಪಾಯಿ ಲೆಕ್ಕ ಕೇಳಿದಕ್ಕೆ ನಮ್ಗೆ ತಾಂಡಲಿಂದ ಹೊರಗೆ ಹಾಕ್ಯಾರ. ಮತ್ತು ಅನೈತಿಕ ಸಂಬಂಧ ಅವರಿಗೆ ಮಾಡಾಕಚ್ಚಿ ನಿಮ್ಮ ನ್ಯಾಯ ಕೊಡ್ತೀವಿ, ರೊಕ್ಕ ಕೊಡ್ತೀವಿ ಅಂತೇಳಿ ಅವರು ನಮ್ಗೆ ಅದನ್ನು ಬ್ಲ್ಯಾಕ್ ಮೇಲ್ ಮಾಡಿ ಮನೆಗೆ ಒಂದೊಂದು ಮನೆಗೆ ಒಂದೊಂದು ಲಕ್ಷ ರೂಪಾಯಿ ದಂಡ ಕೇಳಕೊಂತಾರೆ. ತಾಂಡ ಊರಾಗ ಸೇರ್ಕೋಬೇಕಂದ್ರೆ ನಾವೆಲ್ಲಿ ಹೋಗ್ಬೇಕು? ನಾವೊಂದು 20 ಮನೆಯವ್ರು ಎಲ್ಲಿ ಹೋಗ್ಬೇಕು ನಾವು? ಏನಂತ ಮಾಡ್ಬೇಕು ಅವ್ರಿಗೆ? ನಾವು ಹೇಳಕ್ಕೆ ಹೋದ್ರೆ, ಏ ನೀವು ಒಂದೊಂದು ಲಕ್ಷ ರೂಪಾಯಿ ಹೋಳಿ ಕೊಟ್ಟು ಬಾ ಅಂತೀರಿ. PSI ಸಿಬ್ಬಂದಿಗೆ ಹೇಳಿವಿ ನಾವು, ನಮ್ಮ ನ್ಯಾಯ ಇದೆ ಎಲ್ಲ ಹೇಳಿವಿ, ಇದೆಲ್ಲ ಹೇಳಿ ಕಾಸಿ ತಕರಾರು ಇದೆ, ನಮ್ಮ ತಂಟೆ ತಕರಾರು, ಯಾವ ಹಬ್ಬ ಮಾಡುವಂತಲ್ಲ ಅಂತ ಹೇಳಿವಿ. ಆದರೂ ಅವ್ರು ಪರ್ಮಿಷನ್ ಕೊಟ್ಟಿವಿ ಅಂತ ಹೇಳ್ತಾರೆ. ನಾವೆಲ್ಲಿ ಹೋಗ್ಬೇಕೀಗ? ನಮ್ಮ ಮಕ್ಳು ಗುಡಿ ತಾಕ ಆಟ ಆಡ್ಕೊಂತ ಹೋದ್ರೆ ನೀವು ಹೊರಗೆ ಹಾಕಿ ಅಂತ ಹೊರಗೆ ಹಾಕ್ತಾರೆ. ನಾವೆಲ್ಲಿ ಹೋಗ್ಬೇಕೀಗ ನಾವು?
ಇದು ಕೊಟ್ಟಿದ್ದು ಪರ್ಮಿಷನ್.
ಪರ್ಮಿಷನ್ ಕೊಟ್ಟಿದ್ದಿದೆ.
CPI ಒಂದು ಕೊಟ್ಟಿದ್ದು ಕರ್ಕಂದಗಳು.
ನೋಡ್ರಿ, ಇಲ್ಲಿ ಏನೇನು ಎಲ್ಲರೂ ಕೊಟ್ಟಿವಿ, ಎಲ್ಲ ಅವರು ನಮ್ಗೆ ಹೋಳಿ ಕೊಟ್ಟಿದ್ದಾರೆ. ಮತ್ತು 3 ತಾಸು ನಾವು ಪರ್ಮಿಷನ್ ಕೊಟ್ಟು ಹೆಂಗೆ ಕೊಟ್ಟಿರ್ತಾರೆ ಅವರು? ಅವ್ರ ಕಾನೂನು ದೃಷ್ಟಿಯಿಂದ ಮುತ್ತಣ್ಣ ರಾಠೋಡ್ ಅಂತ ಅದಾನ, ಪ್ರಕಾಶ್ ರಾಠೋಡ್ ಅಂತ, ಏ ನಾವು ಆ MLAಗೆ ಹೇಳ್ಕೊಂತೀವಿ, ನಾವು ಯಡಿಯೂರಪ್ಪನ ಮಗನ ಜೋಡಿ ಅಡ್ಡಾಡ್ತೀವಿ ಅವ್ರಿಗೆ ಹೇಳ್ಕೊಂತೀವಿ, ನಾವು ಬಯ್ಯಾಪುರಿಗೆ ಹೇಳ್ಕೊಂತೀವಿ, ಏ ನಾವು ದೊಡ್ಡನಗೌಡನ ಜೋಡಿ ಅಡ್ಡಾಡ್ತೀವಿ ಅಂತ ಹೇಳ್ತಾರೆ. ಇವ್ರು ದೊಡ್ಡನಗೌಡ MLA ನಮ್ಮ ಶಾಸಕರು ಗಮನಕ್ಕೆ ತೊಗೊಂಬಂದ್ವಿ ನಾವು. ಗಮನಕ್ಕೆ ತೊಗೊಂಬಂದು ಆಯ್ತು ನಾನು ಹೇಳ್ತೀನಿ ಸುದ್ದಿ ಮಾಡ್ತೀವಿ ಅಂತ ಹೇಳಿ ಇನ್ನಾದ್ರೂ ಏನು ಮಾಡಿಲ್ಲಲ್ಲ ಇವರು.
PSI ಗೊತ್ತಾಗಿ ಸುಮಾರು 2 ವರ್ಷ ಆಯ್ತು PSI ಗೊತ್ತಾಗಿ.
CPI ತನಕ ಹೋಗಿ ಬಂದ್ವಿ ನಾವು. ಆಯ್ತು, ನಿಮ್ಮ ತಕರಾರು ನಾ ಬಂದು ಬಗೆಹರಿಸ್ಕೊಡ್ತೀನಿ, ಅಲ್ಲಿ ತನಕ ಏನು ಮಾಡೋಕ್ಕಂತಲ್ಲ ಅಂತ ಹೇಳ್ಯಾರ. ಮತ್ತು ಇವ್ರಿಗೆ ಹೆಂಗೆ ಮಾಡಕ್ಕೆ ಕೊಟ್ಟರು? ನಮ್ಮ ಮಕ್ಕಳು ಹೋದ್ರೆ, ಹೆಣ್ಮಕ್ಳು ಹೋದ್ರೆ, ನೀವೇನು ನಮ್ಮ ತಾಂಡದಾರೆ, ನೀವು ಸುಳ್ಳ್ಯಾರ, ನೀವು ನಿಮ್ದು ಅನೇಕ ಸಂಬಂಧ ಐತಿ, ನಿಮ್ದು ಭಾಳ ಐತೆ ಅಂತ ಹೇಳಿ ಹೇಳ್ತಾರೆ. ನಾವೆಲ್ಲಿ ಹೋಗ್ಬೇಕು ನಾವೀಗ? ನಾವು ಊರು ಬಿಟ್ಟು ಹೋಗ್ಬೇಕಾ? ಹಾಂ, ಕಾನೂನಿಲ್ಲ ಇದಕ್ಕೆ. ಕಾನೂನಿಗೆ ಹೋಗಿ ತಿಳಿಸಿದ್ರೆ ಆಯ್ತು ಹೇಳೋಣ ಹೇಳೋಣ ಅಂತಾರೆ. ಏನು ಹೇಳ್ಯಾರ ಇವರು ಕಾನೂನು ಹತ್ರ? ಹಾಂ, ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಸೇವಾಲಾಲ್.